ಚಿಟಗುಪ್ಪ ಪಟ್ಟಣದಲ್ಲಿ ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವೆಗಳ ಇಲಾಖೆ RIDF ಯೋಜನೆಯ 28ರ ಅಡಿಯಲ್ಲಿ ಚಿಟಗುಪ್ಪ ಪಟ್ಟಣದಲ್ಲಿ ಶಾಸಕ ಸಿದ್ದು ಪಾಟೀಲ್ ಮಾತನಾಡಿ, 51 ಲಕ್ಷದ ಸರ್ಕಾರದ ಅನುದಾನದಲ್ಲಿ ನಿರ್ಮಾಣವಾಗ್ತಿರುವ ಹೈನುಗಾರಿಕೆಗೆ ಹಾಗೂ ರೈತರಿಗೆ ಅನುಕೂಲವಾಗ್ತಿದೆ. ಸರ್ಕಾರದ ಯೋಜನೆಗಳು ಸಾಕಷ್ಟು ಬರ್ತಿವೆ, ಟೆಂಡರ್ ಆಗಿದೆ, ಆದರೆ ಸರ್ಕಾರದ ಹತ್ರ ದುಡ್ಡೇ ಇಲ್ಲ. ಇಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ದುಡ್ಡಿಲ್ಲ ಅಂದ್ರೂ ಬಿಡಕ್ಕಾಗಲ್ಲ, ಸರ್ಕಾರದ ಮೇಲೆ ಒತ್ತಡ ಹೇರಿ ಎಲ್ಲ ಯೋಜನೆಗಳನ್ನು ಪೂರ್ಣಗೊಳಿಸುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಮುಖ್ಯಾಧಿಕಾರಿ ಶಿವಾನಂದ ಭೋಸ್ಲೆ, ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕರಾದ ಶಾಂತಕುಮಾರ್ ಗೋಪ, ಬಿಜೆಪಿ ಮುಖಂಡ ಅನಿಲ್ ಜೋಶಿ, ಶ್ಯಾಮ ಭೂತಲೆ, ಬಿಜೆಪಿ ಪಟ್ಟಣ ಅಧ್ಯಕ್ಷ ಪ್ರವೀಣ್ ರಾಜ್ಪುರೆ ಮತ್ತಿತರರು ಹಾಜರಿದ್ದರು. ಶ್ರೀಮಂತರಾವ ಇಂಚೂರೆ, NKS TV4, Chitaguppa.
ಸುಮಾರು 51 ಲಕ್ಷ ರೂಪಾಯಿದ ಈ ಒಂದು ಪಶು ಆಸ್ಪತ್ರೆ ಇವತ್ತಿನ ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮ. ಇವತ್ತ ನಾವು ಮೊನ್ನೆ ಕೂಡ ನಮ್ಮ ಲ್ಯಾಂಡರ್ ಮನೆ ವತಿಯಿಂದ ಈ ಹೊಸ ಒಂದು ಸಭಾಂಗಣ ಮೊನ್ನೆನೂ ಕೂಡ ಓಪನಿಂಗ್ ಮಾಡಿದೆವು. ಅದರಾಗೆ ಮೊನ್ನೆ ಹೇಳಿದ ಹಾಗೆ ಇವತ್ತೇನು ಸರ್ಕಾರದ ಅನುದಾನದಲ್ಲಿ 51 ಲಕ್ಷ ರೂಪಾಯಿ ಈ ಪಶು ಆಸ್ಪತ್ರೆಗೆ ನಾವು ತಂದಿದ್ದೆವು. ಈ ಒಂದು ಪಶು ಆಸ್ಪತ್ರೆ ಏನ್ ನಮ್ಮ ಹುಮ್ನಾಬಾದ್, ಸಾರಿ, ಚಿಟಗುಪ್ಪ ತಾಲೂಕಾ ಆಗಿನ್ಮ್ಯಾಕ ಈ ತಾಲೂಕಿನಲ್ಲಿ ಏನೇನು ಯಾವ್ಯಾವ ತಾಲೂಕಾ ಮಟ್ಟದ ಇವತ್ತ ತಹಸೀಲ್ ಆಫೀಸ್ ಇರ್ಬೋದು, ಪಶು ಆಸ್ಪತ್ರೆ ಇರ್ಬೋದು, TMC ಇರ್ಬೋದು, ಕೋರ್ಟ್ ಇರ್ಬೇಕು ಅಂತ ಏನು ನಮ್ಮ ತಾಲೂಕಾ ಏನ್ ರಚನೆ ಆಗಿದ್ಮ್ಯಾಕ ಯಾವ್ಯಾವ ಆಫೀಸ್ಗಳು ಇರ್ಬೇಕಂದಾಗ ಈ ನಮ್ಮ ಪಶು ಈಗಾಗಲೇ ತಾವು ನೋಡಿದ ಹಾಗೆ ಇವತ್ತೇನು ಸರ್ಕಾರದ ಯೋಜನೆಗಳು ಬಹಳಷ್ಟು ಬರ್ತಾ ಇದೆ, ಆದರೆ ಸರ್ಕಾರ ಹತ್ರ ದುಡ್ಡೇ ಇಲ್ಲ. ಆ ಪರಿಸ್ಥಿತಿ ಆಗ್ತಿದೆ ಗೊತ್ತಾ? ಇವರೇ ನಿಮ್ದು SFC 15 ಫೈನಾನ್ಸ್ದಾಗ ಬಂದ ದುಡ್ಡ ಟೆಂಡರ್ ಆಗಿದೆ, ದುಡ್ಡಿಲ್ಲ, ದುಡ್ಡಿಲ್ಲ, ಬಂದಿಲ್ಲ ಇನ್ನ.
ದುಡ್ಡಿಲ್ಲ ಅಂತ ಅಧಿಕಾರಿಗಳು ಹೇಳಪ್ಲೇ ಇಲ್ಲ, ತಾವು ಹೇಳ್ಬೋದು ಅಷ್ಟೇ.
ಬಂದಿಲ್ಲ ಅದು ಇನ್ನ 15 ಫೈನಾನ್ಸ್ ಬಂದಿಲ್ಲ, ಟೆಂಡರ್ ಆಗಿದೆ, ದುಡ್ಡು ಬಂದಿಲ್ಲ. ಯಾವುದಕ್ಕೂ ಕೇಳೋರ ಆ ಪರಿಸ್ಥಿತಿ ಸರ್ಕಾರದ ಒಂದು ಇದ್ರನಲ್ಲಿದೆ. ಆದ್ರೆ ನಾವು ಕೂಡ ದುಡ್ಡಿಲ್ಲ ಅಂತಂದ್ರೆ ಬಿಡ್ಲಾಕಾಗಲ್ಲ. ನಾವು ಕೂಡ ಸರ್ಕಾರ ಮ್ಯಾಗ ಒತ್ತಡ ಹೇರಿ ಇವೆಲ್ಲ ಯೋಜನೆಗಳನ್ನು ಪೂರ್ಣ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸಿ. ಧನ್ಯವಾದ.